ಪ್ರತಿ ವರ್ಷ ಕ್ರಿಸ್ಮಸ್ ಹಬ್ಬ ಬರುತ್ತೆ. ಕ್ರಿಸ್ಮಸ್ಸು ಈಗ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಸರ್ಕಾರದಿಂದ ಅಧಿಕೃತವಾದಂಥ ರಜೆಯನ್ನು ಘೋಷಣೆ ಮಾಡಿದೆ, ಇಪ್ಪತ್ತೈದು. ಆದರೆ ಪ್ರತಿಯೊಂದು ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ನಲ್ಲಿ ಹತ್ತು ದಿನ ರಜೆ ಕೊಡ್ತಾರೆ. ಪ್ರತಿಯೊಂದು ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ಗಳಲ್ಲಿ ಓದುವಂಥ ಮಕ್ಕಳು ನೈಂಟಿ ನೈನ್ ಪರ್ಸೆಂಟ್ ಹಿಂದೂಗಳಿರ್ತಾರೆ. ಅಲ್ಲಿಯ ಸಿಬ್ಬಂದಿ ನೈಂಟಿ ನೈನ್ ಪರ್ಸೆಂಟ್ ಹಿಂದೂಗಳಿರ್ತಾರೆ. ಶಿಕ್ಷಕ ಶಿಕ್ಷಣ ಕಲಿಸುವಂತಹ ಶಿಕ್ಷಕ ವರ್ಗದವರು ಕೂಡ ನೈಂಟಿ ನೈನ್ ಪರ್ಸೆಂಟ್ ಹಿಂದೂಗಳಿರ್ತಾರೆ. ಈಗ ಹತ್ತು ದಿನ ರಜಾ ಯಾರು ಕೊಡ್ತಾ ಇದ್ರಿ? ಯಾಕೆ ಕೊಡ್ತಾ ಇದ್ರಿ? ಬ್ರಿಟಿಷರು ಹೋಗಿ ಎಪ್ಪತ್ತೊಂಬತ್ತು ವರ್ಷ ಆಯ್ತಲ್ಲ, ಇನ್ನೂ ಬ್ರಿಟಿಷರದ ಗುಲಾಮಗಿರಿಯ ಇದನ್ನ, ಕ್ರಿಶ್ಚಿಯನ್ರದ್ದು ಇದನ್ನ ನಮ್ಮ ಹುಡುಗರ ಮೇಲೆ, ನಮ್ಮ ಶಿಕ್ಷಣದ ಮೇಲೆ ಹೇರ್ತಾ ಇದ್ದೀರಿ ಇದು. ಸೊ ಇದು ಇದು ನಾನು ನಾನು ಹೇಳ್ತಾ ಈಗ ಈಗಲೇ ಹೇಳ್ತಾ ಇದ್ದೀನಿ, ನಮ್ಮ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಕೂಡಲೇ ಆ ಹತ್ತು ದಿನ ಕೊಡುವಂಥ ರಜೆಯನ್ನ ರದ್ದು ಮಾಡಬೇಕು.